Hi hello, welcome back to my channel. ಇವತ್ತು ನಾನು ಒಂಥರ ವೀಡಿಯೋ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಬೀಡ್ ಲಾಕ್, 1 2 3 4 ಚೈನು, ಅದೆಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಈಗ ಒಂದು ಬೀಡ್ ಆ್ಯಡ್ ಮಾಡಬೇಕು. ನಾನು ಇವತ್ತು ಈ ಥರದ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಇಷ್ಟ ಆಗಿದರೆ subscribe my channel, share, comments, like. Bead lock, ಕಡ್ಡಿ ಮೇಲೆ ಒಂದು ಸತಿ ದಾರ ತಗೊಂಡು ಸ್ವಲ್ಪ ಈ ರೀತಿ ಕ್ರಾಸಲ್ಲಿ, ಅದೆಲ್ಲಿ ಬರುತ್ತೆ ಅಲ್ಲಿ ಬೇಡ, ಸ್ವಲ್ಪ ಕ್ರಾಸಲ್ಲಿ ಈ ರೀತಿ ಡಬಲ್ ಕ್ರೋಶ, ಎರಡರಲ್ಲೊಂದು, ಎರಡರಲ್ಲೊಂದು. ಈಗ ಮತ್ತೆ ಕಡ್ಡಿ ಮೇಲೆ ದಾರ, ಎರಡರಲ್ಲೊಂದು, ಎರಡರಲ್ಲೊಂದು. ಈಗ ಇದೇ ರೀತಿಯೇ ಇದರೊಳಗೆ 8 ಡಬಲ್ ಕ್ರೋಶ ಮಾಡಬೇಕು. 4, 5, 6, 7, 8 ಡಬಲ್ ಕ್ರೋಶ ಆದಮೇಲೆ ಈ ರೀತಿ ಇದೊಂದು ಲಾಕ್. ಆದಮೇಲೆ ಮತ್ತು ಈಗ ಎರಡು ಚೈನ್, ಒಂದು ಎರಡು ಚೈನ್ ಹಾಕಿದ್ಮೇಲೆ ಈಗ ಇದನ್ನು ಹಿಂತಿರುಗಿಸ್ಬೇಕು. ಮತ್ತು ಏನು ಫಸ್ಟಿಗೆ ಕಾಣಿಸ್ತಾ ಇದೆಯಲ್ಲ ಇಲ್ಲಿಂದನೇ ಡಬಲ್ ಕ್ರೋಶ, ಎರಡರಲ್ಲೊಂದು ಎರಡರಲ್ಲೊಂದು ರೀ. ಮತ್ತು ಎರಡರಲ್ಲೊಂದು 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 ಎರಡರಲ್ಲೊಂದು. ನಮ್ಮ ಎಷ್ಟು ಕ್ರೋಶಗಳು ಹಾಕ್ಯಂದೀವಿ ಅಷ್ಟು ಕ್ರೋಶಗಳು ಬರುತ್ತೆ ಅಲ್ಲಿಗೂ. ಈಗ ತಿರುಗಿಸ್ಬೇಕು. ಈಗ ಸೂಜಿ ಮೇಲೆ ಎತ್ತಿ ಈ ಥರ ಸ್ಮಾಲ್ ಬೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಬೀಡ್ ಹಾಕಿ ಆದಮೇಲೆ ನಾವು ಡಬಲ್ ಕ್ರೋಶ ಮಾಡಬಾರ್ದು, ಹಂಗೆ ಡೈರೆಕ್ಟಾಗಿ ಲಾಕ್ ಮಾಡ್ಕೋಬೇಕು.
ನೋಡ.
ಕೊಯ್ದು ಕೊಯ್ದು ಒಣಗಿ.
1, 2, 3, 4, 5.
ಹೋಗ್ರಿ ಅಂತ ಅಜ್ಜಿ ಹೇಳಕತ್ತಿದ್ ಮಗ ಸಾಯಂಕಾಲ ಹೋಗ್ರಿ ಅಂತ. ಅದೇ ಆಯ್ತು, ಅಡುಗೆ ಮಾಡೋದಿಲ್ಲ. ಬರ್ತೈತಿ ನಿನ್ನೆ. ಒಳಗೆ ಬುತ್ತಿ ಕಟ್ಟಕ್ಕೆ ಆಯ್ತು,
ಈಗ 7 ಬೀಡ್ಸ್ ಹಾಕಿದ್ದೀನಿ ನಾನು. ಈಗ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ಮತ್ತು ಈ ರೀತಿ ಕಾಣಿಸ್ತಾ ಇದೆ. ಈಗ ನಾನು ಆಲ್ರೆಡಿ ಆಗಲೇ ಒಂದು ಹಾಕಿದ್ದೆ. ಈ ರೀತಿ ಕಾಣಿಸ್ತಿದೆ ಡಿಸೈನು. ಈಗ ಮತ್ತೆ 4 ಚೈನ್, 4 ಚೈನ್ ಮತ್ತು ಒಂದು ಲಾಕ್. ಈ ರೀತಿ ಇಲ್ಲೇನೀಗ ನಾವು 4 4 ಚೈನು ಬಿಟ್ಟಿದ್ದೀವಿ, ಇಲ್ಲಿಗೆ ನಾವು ಕುಚ್ಚು ಕಟ್ಕೋಬೇಕು. ಇವತ್ತಿನ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Please subscribe my channel, share, comments, like. ನಿಮ್ಮ ಸಪೋರ್ಟ್ ಹೇಗೆ ಇದ್ದರೆ ನಾನು ಮುಂದುವರಿಸ್ತೀನಿ. ಈ ರೀತಿ ಕಾಣಿಸ್ತಾ ಇದೆ. Thank you.